ഇൻകിലാബ് സിന്ദാബാദ്.
ഇൻകിലാബ് സിന്ദാബാദ്.
ഇൻകിലാബ് സിന്ദാബാദ്.
ഇൻകിലാബ്
സിപിഐ സിന്ദാബാദ്.
ತುಳುನಾಡಿನ ಕಮ್ಯುನಿಸ್ಟ್ ನಾಯಕ ಕಾಮ್ರೇಡ್ ಬಿ ವಿ ರಾಜನ್ ರವರ ಪ್ರಥಮ ಚರಮ ವಾರ್ಷಿಕ ಮತ್ತು ಅನುಸ್ಮರಣಾ ಸಮ್ಮೇಳನ ಇಂದು ಬೆಳಗ್ಗೆ ಅವರ ನಿವಾಸ ಬಳಿಯ ಸ್ಮೃತಿ ಮಂಟಪದಲ್ಲಿ ನಡೆಯಿತು. ಸಿಪಿಐ ಮಂಜೇಶ್ವರ ಮಂಡಲ ಕಾರ್ಯದರ್ಶಿ ಜಯರಾಮ್ ಬಲ್ಲಂಗುಡೇಲ್ ಪುಷ್ಪಾರ್ಚನೆಗೈಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಿರಿಯ ಸದಸ್ಯ ಮೋನು ಕುಚ್ಚಿಕಾಡ್ ಧ್ವಜಾರೋಹಣಗೈದರು. ಲೋಕಲ್ ಕಾರ್ಯದರ್ಶಿ ಶ್ರೀಧರ್ ಮಾಡ ಅಧ್ಯಕ್ಷತೆ ವಹಿಸಿದರು. ರಾಜ್ಯ ಕೌನ್ಸಿಲ್ ಸದಸ್ಯರಾದ ಗೋವಿಂದನ್ ಪಳ್ಳಿಕಾಪಿಲ್, ಜಿಲ್ಲಾ ಕೌನ್ಸಿಲ್ ಸದಸ್ಯರಾದ Ramakrishna Kadambar, Ajit M C Lalbagh, S Ramachandra Badaje, Kishan Kumar Hegde, Harish K R, Mustafa Kadambar, Shantaram Shetty, Dayakara Mada, Deepak Badaje, Pradeesh Badaje, Chitravati Anjare, Jayashree Adrama, Narayana Badaje, Narayana Kajur, D Raja, Kiran Mada, Naveen Badaje, Niranjan Kanvatheertha, Moosa Ichilangodu, Ramesh Udyavara, Mustafa Bangramanjeshwara, Uday Kumar Shetty Karibail, Shanish Manjeshwara, Mehmood, Suraj Kanvatheertha, Ramachandra Kanvatheertha, Sharath Bejja, Taniyappa Bejja ಹಾಗೂ ರಾಜನ್ ರವರ ಪತ್ನಿ ನಾರಾಯಣಿ ರಾಜನ್, ಪುತ್ರಿ ರಮ್ಯಾ ರಾಜನ್, ಅಳಿಯ ಯದುಕೃಷ್ಣ ಹಾಗೂ ಕುಟುಂಬಿಕರು ಉಪಸ್ಥಿತರಿದ್ದರು. ಬಳಿಕ ನಡೆದ ಅನುಸ್ಮರಣಾ ಸಮ್ಮೇಳನವನ್ನು ಸಿಪಿಐ ಮಾಜಿ ದೇಶೀಯ ಸಮಿತಿ ಸದಸ್ಯರಾದ ಕಾಮ್ರೇಡ್ ಪನ್ಯನ್ ರವೀಂದ್ರನ್ ಉದ್ಘಾಟಿಸಿದರು. ಮಂಡಲ ಕಾರ್ಯದರ್ಶಿ ಜಯರಾಮ ಬಲ್ಲಂಗುಡೇಲ್ ಅಧ್ಯಕ್ಷತೆ ವಹಿಸಿದರು. ಜಿಲ್ಲಾ ಕಾರ್ಯದರ್ಶಿ C P Babu, Govindan Pallikapil, T Krishnan, S Ramachandra Badaje, Ajit M C Lalbagh, Sundari R Shetty, Lorenza D'Souza ಮೊದಲಾದವರು ಮಾತನಾಡಿದರು. ಪಕ್ಷದ ನೇತಾರರು, ಕಾರ್ಯಕರ್ತರು, ಬಿ ವಿ ರಾಜನ್ ಕುಟುಂಬಿಕರು, ಬಿ ವಿ ರಾಜನ್ ಅಭಿಮಾನಿಗಳು ಮೊದಲಾದವರು ಉಪಸ್ಥಿತರಿದ್ದರು. ರಾಮಕೃಷ್ಣ ಕಡಂಬಾರ್ ಸ್ವಾಗತಿಸಿ ವಂದಿಸಿದರು.
സിന്ദാബാദ്. ഇല്ല ഞങ്ങൾ പിറകോട്ടില്ല. മുന്നോട്ടിനിയും മുന്നോട്ടു. സഖാക്കളെ നാം മുന്നോട്ടു. ഇൻകിലാബ് സിന്ദാബാദ്. സിപിഐ സിന്ദാബാദ്. ബി വി രാജൻ സിന്ദാബാദ്. ಒಂದನೇ ಚರಮವಾರ್ಷಿಕ ಸಿಂದಾಬಾದ್. ಇನ್ಕಿಲಾಬ್ ಸಿಂದಾಬಾದ್. ಸಿಪಿಐ ಸಿಂದಾಬಾದ್. ಬಿ ವಿ ರಾಜನ್ ಸಿಂದಾಬಾದ್. ಇನ್ಕಿಲಾಬ್ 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 ಸಿಂದಾಬಾದ್.
ഇൻകിലാബ് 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 സിന്ദാബാദ്.